ನಮಸ್ಕಾರ ಸ್ನೇಹಿತರೆ, ಸುನಿ ಕಿಶನ್ ಕನ್ನಡ ವ್ಲಾಗ್ಗೆ ಸ್ವಾಗತ ನಿಮಗೆ.
ಅಮ್ಮನಿಗೆ
ನಿನ್ನ ಇಟ್ಟಿಗೆ ಕರೆಕ್ಟಾಗಿ ಐತೆ ಮಗಳು ಇದು. ಏನು ತಿಂತಿದ್ದೀರಾ?
ಓನಮ್ಮ ಅದು ಹಾ ಯಾವ್ದದು?
ಬಿಸ್ಕೆಟು.
ಯಾವ್ದು, ಗುಡ್ಡೆನಾ ಮಾರಿನಾ?
ಮಾರಿ. ಹ್ಞೂ.
ಹ್ಮ್.
ಆ್ಯಕ್ಚುಲಿ ಆ ವಿಡಿಯೋ ಯಾಕೆ ಹಾಕಿದ್ದು ಅಂದರೆ ಸ್ನೇಹಿತರೆ, ನನ್ನ ಮಗಳಿಗೆ ಈಗ ನಾಲ್ಕು ವರ್ಷಕ್ಕೆ ಬೀಳ್ತಾ ಇದೆ ಮಾರ್ಚ್ಗೆ. ಅವಳು ಇವಾಗ ಮಾತಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದಾಳೆ. ಆ ಖುಷಿಗೋಸ್ಕರ ಆ ವಿಡಿಯೋ ಹಾಕಿದ್ದೀವಿ.
ಇಲ್ಲಿ ನೋಡಿ ಸ್ನೇಹಿತರೆ, ನನ್ನ ದೊಡ್ಡ ಮಗಳು ಸ್ಕೂಲ್ಗೆ ಹೋಗ್ತಾ ಇದ್ದಾಳೆ, ಸೆಕೆಂಡ್ ಸ್ಟ್ಯಾಂಡರ್ಡು. ನನ್ನ ಚಿಕ್ಕ ಮಗಳು ಇನ್ನೂ ನಾವು ಸ್ಕೂಲ್ಗೆ ಹಾಕಿಲ್ಲ, ಯಾಕೆಂದ್ರೆ ಇವಾಗ ತಾನೇ ಅವಳು ಬಾಯ ಮಾತು ಕಲಿತಾ ಇದ್ದಾಳೆ ಆಗಿರೋದ್ರಿಂದ. ಇಲ್ಲಿ ನನ್ನ ಮಗಳು ಓದ್ತಿರೋದ್ರಿಂದ ನನ್ನ ಚಿಕ್ಕ ಮಗಳೂ ಕೂಡ ಬುಕ್ ಎತ್ಕೊಂಡು ನೋಡಿ, ಬುಕ್ ಎತ್ಕೊಂಡು ಕೂತಿದ್ದಾಳೆ ಅವ್ರ ಅಕ್ಕನ ಜೊತೆ ಓದಲಿಕ್ಕೆ. ಅಂದರೆ ನೋಡಿ, ಇದನ್ನೇ ಹೇಳೋದು ಅಟ್ಮಾಸ್ಫಿಯರ್ can create attitude ಅಂತ. ಮತ್ತು ನಾವು ಸಂಡೇ ನಾಲ್ಕನೇ ತಾರೀಕು ಕುಮಾರ ಪಾರ್ಕ್ನಲ್ಲಿ ಇರ್ತಕ್ಕಂಥ ಕರ್ನಾಟಕ ಚಿತ್ರಕಲಾ ಪರಿಷತ್ಗೆ ನಾವು ಹೋಗಿದ್ವಿ. ಅಲ್ಲಿ ಈ ಸತಿ ಥೀಮ್ ಏನಪ್ಪ ಇತ್ತು ಅಂತಂದರೆ, ಅಲ್ಲಿ ಪ್ರತಿಯೊಂದು ವರ್ಷವೂ ಕೂಡ ಒಂದೊಂದು ಥೀಮ್ನ ಇಟ್ಕೊಂಡು ಅವರು ಚಿತ್ರಕಲಾ ಪರಿಷತ್ನ ಆಯೋಜನೆ ಮಾಡ್ತಾರೆ. ಅಲ್ಲಿ ಆ ಚಿತ್ರಕಲಾ ಪರಿಷತ್ತಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ಯಾವ್ಯಾವ ಸ್ಟೇಟ್ ಆಗಿರ್ಬೋದು, ಬೇರೆ ಕಡೆ ಇಂಟರ್ನ್ಯಾಷ್ನಲಿ ಕೂಡ ಎಲ್ಲರೂ ಅವ್ರಿಗೆ ಗೊತ್ತಿರ್ತಕ್ಕಂಥ ಪೇಂಟಿಂಗ್ನ ತೊಗೊಂಬಂದು ಅಲ್ಲಿ ಪ್ರದರ್ಶನಕ್ಕೆ ಇಡ್ ಇದು ಸುಮಾರು ಇಪ್ಪತ್ತ್ಮೂರನೇ ವರ್ಷದ ಚಿತ್ರಕ ಚಿತ್ರಸಂತೆಯನ್ನು ಆಯೋಜಿಸಿದ್ದಾರೆ. ಸುಮಾರು ವರ್ಷದಿಂದಲೂ ನಾನು ಹೋಗ್ತಾ ಇದ್ದೀನಿ. ಅದು ಇದು ಸುಮಾರು ನೋಡಲಿಕ್ಕೆ ಮಕ್ಕಳು ಮತ್ತು ಫ್ಯಾಮಿಲಿಗೆ, ಕುಟುಂಬದವ್ರು ಎಲ್ಲರಿಗೂ ಕೂಡ ತುಂಬ ಸೂಪರಾಗಿರುತ್ತೆ. ಯಾಕೆಂದರೆ ಅಲ್ಲಿ ಬರ್ತಕ್ಕಂಥ ಕಲರ್ ಪೇಂಟಿಂಗು ಪ್ರತಿಯೊಂದನ್ನು ಕೂಡ ನಿಮಗೆ ಆ ರೇಟ್ ಕೇಳಿದ್ರು ಅಷ್ಟೇ, ನೀವು ಸಖತ್ ಒಳ್ಳೆ ರೇಟ್ ಮಾತ್ರ, ಜಾಸ್ತಿ ಜಾಸ್ತಿ ರೇಟು ಐತೆ. ಇದು ಎಲ್ಲಿ ಬರುತ್ತೆ ಅಂತ ಅಂದರೆ, ಇದೆಲ್ಲ ಆಯೋಜನೆ ಮಾಡ್ತಾರೆ ಅಂತ ಅಂದರೆ ಶಿವಾನಂದ ಸರ್ಕಲ್, ಕುಮಾರಕೃಪಾ ರೋಡಲ್ಲಿ ಇದನ್ನು ಆಯೋಜಿಸ್ತಾರೆ. ಅಲ್ಲೇ ಇರೋದು ಕರ್ನಾಟಕ ಚಿತ್ರಕಲಾ ಪರಿಷತ್ತು. ಅಲ್ಲಿ ಸುಮಾರು ಕೆಳಗಡೆ ಒಂದು ಸುಮಾರು ಒಂದು ಕಿಲೋಮೀಟ್ರ್ವರೆಗೂ ಕೂಡ ಲೆಫ್ಟು ಮತ್ತು ರೈಟ್ ಸೈಡಲ್ಲಿ ಎರಡೂ ಕಡೆಯೂ ಕೂಡ ಪ್ರದರ್ಶನಕ್ಕೆ ಪೇಂಟಿಂಗ್ಸ್ನ ಇಡ್ತಾರೆ. ಅಲ್ಲಿ ಬೇಕಾದ್ರೆ ನೀವು ಹೋಗಿ ಆರಾಮಾಗಿ ಒಂದು ದಿನ ನಿಮಗೆ ಟೋಟಲ್ ಬೆಳಗ್ಗೆಯಿಂದ ಹಿಡಿದು ಸಂಜೆವರೆಗೂ, ಸಂಜೆ eight nine seven thirty eight ಓ ಕ್ಲಾಕ್ವರೆಗೂ ಇದು ಆಯೋಜನೆ ಮಾಡಿರ್ತಾರೆ. ನೀವು ಅದನ್ನು ಮಿಸ್ ಮಾಡ್ದಲೇ ಹೋಗಿ ನೋಡಿದ್ರೆ ಇದ್ರ ಹೇಗಿರುತ್ತೆ ಅಂತ ಹೇಳ್ಬಿಟ್ಟು ನಿಮಗೆ ಇದರ ಒಂದು ಅನುಭವ ಆಗುತ್ತೆ. ಯಾಕೆಂದರೆ ಐದು ವರ್ಷ ಸುಮಾರು ವರ್ಷದಿಂದ ನಾನು ಕೂಡ ನೋಡ್ತಾ ಇದ್ದೀನಿ, ಸೂಪರಾಗಿರುತ್ತೆ. ಒಂದು ದಿನದ ಒಂದು ದಿನ ಹೇಗೆ ಹೋಗುತ್ತೆ ಅಂತಲೇ ನಿಮಗೆ ಗೊತ್ತಾಗಲ್ಲ. ನೋಡಿ, ನಾವು ಅಷ್ಟೇ ಬೆಳಗ್ಗೆ ಹೋದ್ವಿ, ಸಂಜೆ ಹೇಗಾಯಿತು ಅಂತಲೇ ಗೊತ್ತಿಲ್ಲ. ಹಾಗಾಗಿ ಸೂಪರಾಗಿರುತ್ತೆ, ನೀವು ಒಂದ್ಸತಿ ವಿಸಿಟ್ ಮಾಡಿ. ಅಲ್ಲಿ ಹೋಗ್ಬಿಟ್ಟು ಬಂದ್ವಿ, ತುಂಬ ಹೊಟ್ಟೆ ಹಸಿವು ಬೇರೆ ಆಗಿತ್ತು. ಅಲ್ಲಿ ಏನಾದರೂ ತಿನ್ನಲಿಲ್ಲ ಅಂದರೆ ಅಲ್ಲಿ ಇರ್ತಕ್ಕಂಥ ರೇಟ್ಗಳು ನೋಡಿದ್ರೆ, ಮತ್ತು ಮಕ್ಕಳು ಬೇರೆ ಕರ್ಕೊಂಡು ಹೋಗಿದ್ವಿ, ಅದು ಇದು ಏನೇನು ಇದು ಮಾಡಿರ್ತಾರೋ ಗೊತ್ತಿಲ್ಲ ಅಂದ್ಬಿಟ್ಟು ಸುಮ್ಮನೆ ಮನೆಗೆ ಬಂದ್ವಿ. ಮನೆಗೆ ಬರ್ತಿದ್ದಂಗೆ ನಮ್ಮ ಮಿಸ್ಸಸ್ಸು ಎಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ರು. ಹೆಸ್ರು ಕಾಳು ಮತ್ತು ಆಲೂಗಡ್ಡೆ ಹಾಕ್ಬಿಟ್ಟು ಸಾಂಬಾರು ಮಾಡಲಿಕ್ಕೆ. ಅದಕ್ಕೆ ಹಿಂದಿನ ಜನ <coughs> ಬೆಳಗ್ಗೆನೆ ಮೊಳಕೆ ಕಟ್ಟಿದ ಕಾಳು ರೆಡಿ ಇತ್ತು, ಅದನ್ನ ಹಂಗೆ ಇಟ್ಕೊಂಡಿದ್ರು ಅದನ್ನು ಮಾಡಲಿಕ್ಕೆ. ಹಾಗಾಗಿ ಮೊಳಕೆ ಕಟ್ಟಿದ ಕಾಳು ಮತ್ತು ಆಲೂಗಡ್ಡೆ ಹಾಕ್ಬಿಟ್ಟು ಸಾಂಬಾರನ್ನ ರೆಡಿ ಮಾಡ್ತಾಯಿದ್ರು. ರೆಡಿ ಮಾಡಾಕ್ದಂಗೆ ಇಮಿಡಿಯೇಟಾಗಿ ಸಾಂಬಾರು ರೆಡಿ ಆಯಿತು. ಆದಷ್ಟು ಜಲ್ದಿ ಪಟ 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 ಮಾಡಿಬಿಡ್ರಿ, ಹೆಂಗೋ ಮಾಡಿ ಸಾಂಬಾರು ರೆಡಿ ಆಯಿತು. ಸಾಂಬಾರು ರೆಡಿ ಆಗ್ತಿದ್ದಂಗೆ ಇನ್ನೇನು ಊಟ ಮಾಡೋಕ್ಕೆ ಶುರು ಮಾಡಬೇಕು. ಮುದ್ದೆನೂ ಕೂಡ ರೆಡಿ ಆಯಿತು. ಹೆಂಗೋ ಜಲ್ದಿ ಜಲ್ದಿ ಬಂದು ನಮ್ಮ ಮನೆಯವರು ಎಲ್ಲ ಆದಷ್ಟು ಜಲ್ದಿ ಮಾಡಿದ್ರು. ಹಾಗಾಗಿ ಹೆಂಗಪ್ಪ ಅಂತಂದರೆ ಅನ್ನದಾನೋ ಸುಖಿನೋ ಭವಂತು, ಈ ಅನ್ನ ಕೊಟ್ಟಂಥ ಸುಖವಾಗಿ ಈ ಅನ್ನ ಕೊಟ್ಟಂಥವ್ರು ಸುಖವಾಗಿರಲಿ ಅಂತ ಹೇಳ್ತಾ ಈ ಒಂದು ಸಂಚಿಕೆಯನ್ನು ಆಗೊಂದು ಈ ಒಂದು ವಿಶೇಷವಾದ ದಿನವನ್ನು ನಿಮ್ಮ ಮುಂಚೆ ಹಂಚ್ಕೊಂಡಿದ್ದು ತುಂಬ ಖುಷಿ ಆಯಿತು ಅಂತ ಹೇಳ್ದೆ ಒಂದು ಸಂಚಿಕೆಯನ್ನು ಮುಗಿಸ್ತೀನಿ. ಮುಂದಿನ ಸಂಚಿಕೆಯಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಬಾಯ್ ಬಾಯ್.